ಕೇರಳದ ವಯನಾಡು ಜಿಲ್ಲೆಯಲ್ಲಿ ಬುಧವಾರ ಸಂಭವಿಸಿದ ವಿನಾಶಕಾರಿ ಭೂಕುಸಿತದಲ್ಲಿ ಸಾವಿನ ಸಂಖ್ಯೆ ಒಂದೂರ ಅರವತ್ತ ಏಳಕ್ಕೆ ಏರಿಕೆಯಾಗಿದೆ. ಆದರೆ ರಕ್ಷಣಾ ತಂಡಗಳು ಶೋಧ ಕಾರ್ಯಾಚರಣೆಯ ಎರಡನೇ ದಿನದಲ್ಲಿ ಅವಶೇಷಗಳಲ್ಲಿ ಸಿಲುಕಿರುವ ಬದುಕುಳಿದವರನ್ನ ಹುಡುಕುವ ಪ್ರಯತ್ನವನ್ನ ತೀವ್ರಗೊಳಿಸಿದ್ರೂ ಸಹ ಒಂದೂರ ತೊಂಬತ್ತೊಂದು ಮಂದಿ ಇನ್ನೂ ಕಾಣೆಯಾಗಿದ್ದಾರೆ. ರಕ್ಷಣಾ ಕಾರ್ಯಾಚರಣೆಗೆ ಅನುಕೂಲವಾಗುವಂತೆ ನದಿಗಳ ಮೇಲೆ ಸಣ್ಣ ತಾತ್ಕಾಲಿಕ ಸೇತುವೆಗಳನ್ನು ನಿರ್ಮಿಸಲಾಗಿತ್ತು. ವಯನಾಡಿನ ಭೂಕುಸಿತದ ಕುಗ್ರಾಮಗಳಲ್ಲಿ ಅವಶೇಷಗಳು ಮತ್ತು ಬಂಡೆಗಳ ರಾಶಿಯನ್ನ ತೆಗೆದುಹಾಕುವಲ್ಲಿ ಯಂತ್ರಗಳು ತಡೆರಹಿತವಾಗಿ ತೊಡಗಿಸಿಕೊಂಡಿವೆ. ಸೇನಾ ಸಿಬ್ಬಂದಿ, ಎನ್ಡಿಆರ್ಎಫ್, ರಾಜ್ಯ ತುರ್ತು ಸೇವಾ ಸಿಬ್ಬಂದಿ ಮತ್ತು ಸ್ಥಳೀಯ ಜನರು ಸೇರಿದಂತೆ ಹಲವರು ಪ್ರವಾಹ ಪ್ರದೇಶಗಳಲ್ಲಿ ಮಳೆ ಸುರಿಯುತ್ತಿದ್ದರೂ ಸಹ ಕಠಿಣ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಹರಿಯುವ ನದಿಗಳಿಗೆ ಅಡ್ಡಲಾಗಿ ಕಿರಿದಾದ ತಾತ್ಕಾಲಿಕ ಸೇತುವೆಗಳ ಮೂಲಕ ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಕರೆತರಲಾಗಿದೆ. ಕೆಲವು ಸ್ಥಳಗಳಲ್ಲಿ ರಕ್ಷಕರು ಜನರನ್ನ ಸುರಕ್ಷಿತವಾಗಿ ಸ್ಥಳಾಂತರಿಸಿರುವುದನ್ನು ಖಚಿತಪಡಿಸಿಕೊಳ್ಳಲು ಹಗ್ಗಗಳನ್ನು ಬಳಸಿ ಮಾನವ ಸೇತುವೆಗಳನ್ನು ರಚಿಸಿದರು. ಅಪಾಯಕಾರಿ ಭೂಪ್ರದೇಶದಲ್ಲಿ ನದಿಗೆ ಅಡ್ಡಲಾಗಿ ಮರ ಬಳಸಿ ಕುಳಿತುಕೊಳ್ಳುವಂತೆ ಮಾಡುವ ಮೂಲಕ ಜನರನ್ನ ಮೇಲಕ್ಕೆತ್ತಲಾಯಿತು. ವಯನಾಡಿನಲ್ಲಿ ರಕ್ಷಣಾ ಕಾರ್ಯಾಚರಣೆ ಭರದಿಂದ ಮುಂದುವರೆದಿದೆ. ನಮ್ಮ ಭೂಮಿ ಹಿಂದೆಂದೂ ಇಂತಹ ನೋವಿನ ದೃಶ್ಯಗಳನ್ನು ಅನುಭವಿಸಿಲ್ಲ ಎಂದು ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಹೇಳಿದ್ದಾರೆ. ಮಂಗಳವಾರ ಬೆಳಗ್ಗೆ ಮುಂಡಕೈ ಮತ್ತು ಚೋರ್ಮಲಾದಲ್ಲಿ ಸಂಭವಿಸಿದ ಭೂಕುಸಿತದಲ್ಲಿ ಒಂದೂರ ಅರವತ್ತೇಳು ಮಂದಿ ಸಾವನ್ನಪ್ಪಿದ್ದಾರೆ ಎಂದು ವಯನಾಡು ಜಿಲ್ಲಾಡಳಿತ ದೃಢಪಡಿಸಿದೆ. ಇದರಲ್ಲಿ ತೊಂಬತ್ತಾರು ಜನರನ್ನ ಗುರುತಿಸಲಾಗಿದೆ. ಎಪ್ಪತ್ತೇಳು ಪುರುಷರು, ಅರವತ್ತೇಳು ಮಹಿಳೆಯರು ಮತ್ತು ಇಪ್ಪತ್ತೆರಡು ಮಕ್ಕಳಿದ್ದು, ಒಬ್ಬ ಮೃತ ವ್ಯಕ್ತಿ ಲಿಂಗ ತಿಳಿದಿಲ್ಲ. ರಕ್ಷಣಾ ಹೇಳಿಕೆಯ ಪ್ರಕಾರ, ಪ್ರದೇಶದಲ್ಲಿ ನಿಯೋಜಿಸಲಾದ ಸೇನಾ ಘಟಕಗಳು ಮಂಗಳವಾರ ರಾತ್ರಿಯವರೆಗೂ ಪೀಡಿತ ಪ್ರದೇಶಗಳಿಂದ ಸುಮಾರು ಒಂದು ಸಾವಿರ ಜನರನ್ನ ರಕ್ಷಿಸಿವೆ. ಹೆಚ್ಚುವರಿಯಾಗಿ ಹುಡುಕಾಟ ಮತ್ತು ರಕ್ಷಣಾ ಕಾರ್ಯಾಚರಣೆಗಳನ್ನು ಸಂಘಟಿಸಲು ವಾಯುಪಡೆಯು ಪ್ರವಾಹ ಪ್ರದೇಶಗಳ ವೈಮಾನಿಕ ವೀಕ್ಷಣೆಯನ್ನ ನಡೆಸುತ್ತಿದೆ. ಮಂಗಳವಾರ ಮುಂಜಾನೆ ಎರಡು ಮತ್ತು ನಾಲ್ಕು ಹತ್ತರ ಸುಮಾರಿಗೆ ಭೂಕುಸಿತ ಸಂಭವಿಸಿದ್ದು, ಜನರು ಮಲಗಿದ್ದಾಗ ಕಾವಲುಗಾರರನ್ನ ಹಿಂದಿಟ್ಟುಕೊಂಡಿದ್ದು ಹೆಚ್ಚಿನ ಸಂಖ್ಯೆಯ ಸಾವು ನೋವುಗಳಿಗೆ ಕಾರಣವಾಯಿತು. ಬುಧವಾರ ಬೆಳಗ್ಗೆ ಭೂಕುಸಿತದಿಂದ ಧ್ವಂಸಗೊಂಡಿರುವ ಮುಂಡಕೈ ಕುಗ್ರಾಮದಲ್ಲಿ ರಕ್ಷಣಾ ಕಾರ್ಯಾಚರಣೆ ಪುನರಾರಂಭಗೊಂಡಾಗ ನಾಶವಾದ ಮನೆಗಳಲ್ಲಿ ಮೃತದೇಹಗಳು ಕುಳಿತಿರುವ ಮತ್ತು ಮಲಗಿರುವ ಭಂಗಿಗಳ ಭಯಾನಕ ದೃಶ್ಯಗಳನ್ನು ನೋಡಬಹುದಾಗಿದೆ.